ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ. ಮೆಡಿಸಿನ್ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. KIMS Hospital is in the center of Bangalore, Bengaluru ನಗರದ ಹೃದಯ ಭಾಗದಲ್ಲಿದೆ. ಈ ನಮ್ಮ ಆಸ್ಪತ್ರೆಗೆ ಎಲ್ಲ ರೀತಿಯ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಮೆಟ್ರೋ ಕನೆಕ್ಷನ್ ಆಗಲಿ, ಬಸ್ ಕನೆಕ್ಷನ್ ಆಗಲಿ, very good for KIMS Hospital. Coming to ನಮ್ಮ ಆಸ್ಪತ್ರೆಯ ಇನ್ಫ್ರಾಸ್ಟ್ರಕ್ಚರು, OPD infrastructure, in patient infrastructure, ಅತ್ಯಾಧುನಿಕ ಲ್ಯಾಬ್ ಫೆಸಿಲಿಟಿ, ಕೆಲವಾರು ಸ್ಪೆಷಲ್ ಟೆಸ್ಟ್ಗೆ ಮಾಡಬೇಕಾದ ಎಕ್ವಿಪ್ಮೆಂಟ್ಸು ಪ್ರತಿಯೊಂದು ನಮ್ಮ ಆಸ್ಪತ್ರೆಯಲ್ಲಿದೆ. ನಮ್ಮ ಮೆಡಿಸಿನ್ ವಿಭಾಗದಲ್ಲಿ ಟೋಟಲ್ ಐದು ಯೂನಿಟ್ಸ್ ಇದೆ. ಪ್ರತಿಯೊಂದು ಯೂನಿಟಲ್ಲೂ MD ಮಾಡಿರೋ, ಫಿನಿಶ್ ಮಾಡಿರೋ ಡಾಕ್ಟರ್ಸ್ ಅವೈಲೇಬಲ್ ಇದ್ದಾರೆ. ಈ ನುರಿತ ವೈದ್ಯರು ನಿಮಗೆ, ಸಾರ್ವಜನಿಕರಿಗೆ 24 ಅವರ್ಸ್ ಸೌಲಭ್ಯವನ್ನು ಒದಗಿಸ್ತಾರೆ. ನಮ್ಮ ಆಸ್ಪತ್ರೆಯ ವೈಶಿಷ್ಟ್ಯ ಏನಂದರೆ, ಅತ್ಯಧಿಕ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಒಂದು ಆಸ್ಪತ್ರೆಯಲ್ಲಿ ಸಿಗುತ್ತೆ ಅಂದರೆ ಅದು ನಮ್ಮ ಕಿಮ್ಸ್ ಹಾಸ್ಪಿಟಲ್ಲು. ಇದನ್ನು ನಾನು ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ನಮ್ಮ ಆಸ್ಪತ್ರೆಯಲ್ಲಿ ಇನ್ನೊಂದು ವೈಶಿಷ್ಟ್ಯ ಏನಂದರೆ, ಎಲ್ಲ ರೀತಿಯ ಸೂಪರ್ ಸ್ಪೆಷಾಲಿಟಿ ವಿಭಾಗದ ವೈದ್ಯರುಗಳು ಅವೈಲಬಲ್ ಇದ್ದಾರೆ. ಎಸ್ಪೆಷಲಿ ಕಾರ್ಡಿಯಾಲಜಿ, ನೆಫ್ರಾಲಜಿ ಮತ್ತು ಎಂಡೋಕ್ರೈನಾಲಜಿ ವಿಭಾಗದ ಸೂಪರ್ ಸ್ಪೆಷಾಲಿಟಿ ವೈದ್ಯರುಗಳು, ನುರಿತ ವೈದ್ಯರುಗಳು ಇದ್ದಾರೆ. ಸಾರ್ವಜನಿಕರು ಈ ಸೂಪರ್ ಸ್ಪೆಷಾಲಿಟಿ ವಿಭಾಗದ ಸೌಲಭ್ಯವನ್ನು ತೆಗೆದುಕೊಳ್ಳಬೇಕಾಗಿ ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ಕಾರ್ಡಿಯಾಲಜಿ ವಿಭಾಗಕ್ಕೆ ಬಂದರೆ ಇಲ್ಲಿ ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿಯ ಸೌಲಭ್ಯವಿದೆ. ಎಸ್ಪೆಷಲಿ the heart attack ಆಗಿರೋ ಪೇಷಂಟ್ಗಳು ಇಮ್ಮಿಡಿಯೇಟಾಗಿ ಬಂದರೆ ನಮ್ಮಲ್ಲಿ ಆ್ಯಂಜಿಯೋಪ್ಲಾಸ್ಟಿ, ಆ್ಯಂಜಿಯೋಗ್ರಾಮ್ ಇದೆಲ್ಲ ಸೌಲಭ್ಯ ಇದೆ. ಕಿಡ್ನಿಗೆ ಸಂಬಂಧಿಸಿದಂಥ ಏನೇ ತೊಂದರೆ ಇದ್ದರೂ ನಮ್ಮಲ್ಲಿ ನೆಫ್ರಾಲಜಿ ವಿಭಾಗದಲ್ಲಿ ಮೂರು ಜನ ನೆಫ್ರಾಲಜಿಸ್ಟ್ಗಳು ಸಿಗುತ್ತಾರೆ, 24 ಅವರ್ಸ್ ಸಿಗುತ್ತಾರೆ. ಅದರ ಸೌಲಭ್ಯನೂ ಇದೆ. ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್ ವಿಷಯ ಏನಂದರೆ, ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಇನ್ಶೂರೆನ್ಸ್ದು ಅವೈಲಬಿಲಿಟಿ ಸೌಲಭ್ಯ ಇದೆ ಮತ್ತು ಆಯುಷ್ಮಾನ್, ಕೆಲವೊಂದು ಕಾಯಿಲೆಗಳಿಗೆ ಆಯುಷ್ಮಾನ್ ಸೌಲಭ್ಯನೂ ಇದೆ ನಮ್ಮಲ್ಲಿ. ಈ ಮೂಲಕ ಸಾರ್ವಜನಿಕರು ಈ ಎಲ್ಲ ಸೌಲಭ್ಯಗಳ ಉಪಯೋಗವನ್ನು ತೆಗೆದುಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡುತ್ತೇನೆ. ಧನ್ಯವಾದಗಳು.